ಎಲ್ರಿಗೂ ನಮಸ್ಕಾರ. ನಮ್ಮ ಸ್ನೇಹಿತರು ಒಬ್ಬರು ಕಾಲ್ ಮಾಡಿ, ನಾನು ನಮ್ಮ ಅಡುಗೆ ಚಾನಲಲ್ಲಿ ತೋರಿಸ್ತೀನಿ ಸ್ಟವ್, ಅಡುಗೆ ಮಾಡುವಂಥ ಸ್ಟವ್, ನಮ್ಮ ಸರಳ ಅಡುಗೆ ಸರಳ ವಾಸ್ತು ಪರಿಹಾರ ಯೂಟ್ಯೂಬ್ ಚಾನಲಲ್ಲಿ ತೋರಿಸ್ತೀನಿ ಆ ಸ್ಟವ್ನ, ಅದ್ರ ಬಗ್ಗೆ ಕೇಳಿದ್ರು. ಅದೇನಂತಂದರೆ, ಅವರು ಆ್ಯಕ್ಚುಲಿ ಫೋನ್ ಮಾಡಿ ಏನು ಕೇಳಿದ್ರು ಅಂದರೆ, ಇವತ್ತಿನ ದಿವಸದಲ್ಲಿ ತುಂಬಾ ಬದಲಾವಣೆ ಆಗಿದೆ, ಎಷ್ಟೊಂದು ವೆರೈಟಿ ಸ್ಟವ್ಗಳಿದೆ, ತ್ರೀ ಬರ್ನರ್ ಇದೆ, ಫೋರ್ ಬರ್ನರ್, ಫೈವ್ ಬರ್ನರ್, ಹಾಗೆ ಗ್ಲಾಸ್ ಇರೋವಂಥ ಗ್ಲಾಸ್ ಸ್ಟವ್ಗಳಿದೆ. ಇಷ್ಟೆಲ್ಲ ಬದಲಾವಣೆ ಆಗಿರುವಾಗ ನೀನು ಯಾಕಿನ್ನೂ ಟೂ ಬರ್ನರ್ ಅದು ಸ್ಟೀಲ್ ಗ್ಯಾಸ್ಸ್ಟವ್ ಯೂಸ್ ಮಾಡ್ತಾ ಇದೆಯಾ ಅಂತ ಕೇಳಿದ್ರು. ಮತ್ತು ನೀನು ಯಾಕೆ ಬೇರೆ ಯಾವುದೋ ಫ್ಯಾಷನ್ ಆಗಿರೋ ಸ್ಟವ್ ತೊಗೊಂಡಿಲ್ಲ ಅಂತ ಕೇಳಿದ್ರು. ಹಾಗಾಗಿ ನಾನು ಸ್ಟವ್ ಬಗ್ಗೆ ಮಾತಾಡೋಣ ಅಂತ ಇವತ್ತು ಇದು ಈ ಒಂದು ಅಡಿಗೆ ಮಾಡ್ತಾಯಿದ್ದೀನಿ. ನಾನು ಎಲ್ಲ ಥರ ಸ್ಟವ್ಗಳನ್ನು ಉಪಯೋಗಿಸಿದ್ದೀನಿ. ನಾವು ಗ್ಯಾಸ್ ಬುಕ್ ಮಾಡಿದಾಗ ಒಂದಷ್ಟು ವರ್ಷಗಳ ಹಿಂದೆ ಆ ಗ್ಯಾಸ್ ಬುಕ್ ಮಾಡಿದಾಗ ಅದ್ರ ಜೊತೆ ಬಂದಿದ್ದು ಒಂದು ವಿಜಯಲಕ್ಷ್ಮಿ ಅಂತ ಟೂ ಬರ್ನರ್ದು ಸ್ಟೀಲ್ ಸ್ಟವ್ ಬಂದಿತ್ತು. ಅದನ್ನು ಸಾಕಷ್ಟು ವರ್ಷಗಳು ನಾನು ಉಪಯೋಗಿಸಿದೆ. ಆ ಸ್ಟವ್ ಉಪಯೋಗಿಸುವಾಗ ತುಂಬಾ ಚೆನ್ನಾಗಿತ್ತು. ಮಾನಸಿಕ ನೆಮ್ಮದಿ ಇರ್ಬೋದು, ಆಮೇಲೆ ಒಂದು ದೈಹಿಕ ಆರೋಗ್ಯ ಇರ್ಬೋದು, ಎಲ್ಲವೂ ಚೆನ್ನಾಗಿತ್ತು, ಯಾವುದೇ ಬದಲಾವಣೆ ಆಗಿರಲಿಲ್ಲ. ಅದಾದಮೇಲೆ ನಾನು ಯಾರೋ ಒಬ್ಬರು ಸ್ನೇಹಿತರು ಹೇಳಿದ್ರು ಅಂತ ಹೇಳ್ಬಿಟ್ಟು, ಸ್ವಲ್ಪ ಅನುಕೂಲವಾಗಿರುತ್ತೆ ಎರಡು ಬರ್ನರ್ ಆದರೆ, ಸ್ವಲ್ಪ ಬೇರೆ ಎರಡು ಸ್ಟವ್ ಎರಡು ಕಡೆ ನಾವೇನೋ ಇಟ್ಟಿರುವಾಗ ಇನ್ನೊಂದು ಕಾಫಿ ಎಲ್ಲ ಮಾಡಬೇಕಾದ್ರೆ ಇನ್ನೊಂದು ಬರ್ನರ್ ಇದ್ದಿದ್ರೆ ಚೆನ್ನಾಗಿರ್ತಿತ್ತು ಅಂತ ಅನಿಸಿದಾಗ ಮೂರು ಬರ್ನರ್ ಸ್ಟವ್ ನಾನು ತೊಗೊಂಡಿದ್ದುಂಟು. ಅದನ್ನು ಉಪಯೋಗಿಸಿದಾಗ ನಾನೇ ಕಂಪೇರ್ ಮಾಡಿದಾಗ ನನಗೆ ಎರಡು ಬರ್ನರ್ ಸ್ಟೀಲ್ ಸ್ಟವ್ ಉಪಯೋಗಿಸ್ತಾ ಇರೋದಕ್ಕಿಂತಲೂ ಮೂರು ಸ್ಟವ್ ಬಂದಮೇಲೆ ಸ್ವಲ್ ಸ್ವಲ್ಪ ಬದಲಾವಣೆಗಳು ನನಗೆ ಕಂಡು ಬಂತು, ಒಂದು ಆರೋಗ್ಯದ ವಿಚಾರದಲ್ಲಿರ್ಬೋದು ಆ ಥರ. ಆವಾಗ ನಾನೇ ಅದನ್ನು ಕಂಡುಕೊಂಡು ಯಾಕೋ ನನಗೆ ಸರಿ ಬರ್ತಿಲ್ಲ ಅಂಥೇಳಿ ನಾನು ಅದನ್ನು ಕೊಟ್ಬಿಟ್ಟು ಮತ್ತು ಫೋರ್ ಬರ್ನರ್ ಸ್ಟವ್ನ ತೊಗೊಂಡೆ. ಆ ಫೋರ್ ಬರ್ನರ್ ಸ್ಟವ್ ನನಗೆ ಅಷ್ಟು ಚೆನ್ನಾಗಿ ಅನ್ನಿಸ್ಲಿಲ್ಲ ಆ ಒಂದು ಸಂದರ್ಭದಲ್ಲಿ, ಆ ಒಂದು ಟೈಮಲ್ಲಿ ಒಂದಷ್ಟು ದಿವಸಗಳು ಸ್ವಲ್ಪ ವ್ಯತ್ಯಾಸ ಆಗಿದ್ದು ನನಗೆ ಗೊತ್ತಾಯಿತು. ನಾನು ಕಂಪೇರ್ ಮಾಡಿಕೊಂಡೆ, ನಂದು ಟೂ ಬರ್ನರ್ ಸ್ಟೀಲ್ ಸ್ಟವ್ ಇದ್ದಾಗಲೂ ಫೋರ್ ಬರ್ನರ್ ಅಥವಾ ತ್ರೀ ಬರ್ನರ್ ಸ್ಟೀಲ್ ಸ್ಟವ್ಗಳು ತೊಗೊಂಡಾಗಲೂ ಏನೋ ವ್ಯತ್ಯಾಸ ಆಗ್ತಿದೆ ಅಂತ ನನಗೆ ಅನ್ನಿಸ್ತು. ಹಾಗಾಗಿ ನಾನು ಆ ಫೋರ್ ಬರ್ನರ್ ಸ್ಟೀಲ್ ಸ್ಟವ್ನು ಕೊಟ್ಬಿಟ್ಟೆ, ಅದನ್ನು ಉಪಯೋಗಿಸ್ಲಿಲ್ಲ. ಅದಾದಮೇಲೆ ಟೂ ಬರ್ನರ್ದು ಗ್ಲಾಸ್ ಸ್ಟವ್ವು ತೊಗೊಂಡೆ ನಾನು, ಕಪ್ಪದಾದಂಥ ಗ್ಲಾಸ್ ಸ್ಟವ್ನ ತೊಗೊಂಡೆ, ಅದನ್ನು ಯೂಸ್ ಮಾಡಿದೆ.
ಸೊ ನಾನು ಕಂಪೇರ್ ಮಾಡಿಕೊಂಡೆ, ಎರಡು ಬರ್ನರ್ ಸ್ಟೀಲ್ ಸ್ಟವ್ಗೂ ಹಾಗೆ ಎರಡು ಬರ್ನರ್ ಗ್ಲಾಸ್ ಕರಿಯ ಕರಿದಾದಂಥ ಸ್ಟವ್ಗೂ ತುಂಬ ವ್ಯತ್ಯಾಸ ಕಾಣಿಸ್ತು. ಒಂದು ಮನೆಯಲ್ಲಿ ಏನೋ ಒಂದು ನೆಮ್ಮದಿ ವಾತಾವರಣ ಅಂತ ಅನ್ನಿಸ್ಲಿಲ್ಲ, ಒಂದು ಮಾನಸಿಕ ನೆಮ್ಮದಿ ಇರ್ಬೋದು ಅಥವಾ ಏನೋ ಒಂದು ಅನಾರೋಗ್ಯ ಸಮಸ್ಯೆನೋ ಏನೋ, ನಾನು ಅದನ್ನು ಕಂಡುಕೊಂಡು ಮತ್ತು ನಾನು ಅದನ್ನು ಚೇಂಜ್ ಮಾಡಿದೆ. ಗ್ಲಾಸ್ ಸ್ಟವ್ನು ಚೇಂಜ್ ಮಾಡಿ ಮತ್ತೆ ನಾನು ಟೂ ಬರ್ನರ್ದು ಸ್ಟೀಲ್ ಸ್ಟವೇ ತೊಗೊಂಡೆ. ಮೊದಲು ನಾನು ಉಪಯೋಗಿಸಿದಂಥ ಫಸ್ಟ್ ಸ್ಟವ್ ಏನಿತ್ತು ಟೂ ಬರ್ನರ್ ಸ್ಟೀಲ್ ಸ್ಟವ್ವು, ಮತ್ತೆ ತೊಗೊಂಡಾಗಲೂ ಅದೇ ಥರದೊಂದು ವಾತಾವರಣ ಕ್ರಿಯೇಟ್ ಆಯಿತು. ಹಾಗಾಗಿ ನಾನು ವಾಸ್ತುನ ನಂಬುವುದರಿಂದ ಇದರಲ್ಲಿ ಆದಂಥ ಬದಲಾವಣೆನ ಕಂಡುಕೊಂಡಿದ್ರಿಂದ ನನಗೆ ಟೂ ಬರ್ನರ್ದು ಸ್ಟೀಲ್ ಸ್ಟವ್ವೇ ಸರಿ ಅಂತ ಅನಿಸಿದ್ರಿಂದ ನಾನಿವಾಗ ಅದನ್ನೇ ಉಪಯೋಗಿಸ್ತಾ ಇದ್ದೀನಿ. ಬೇರೆ ಯಾವುದೇ ಸ್ಟವ್ ಮತ್ತೆ ನಾನು ಬೇರೆ ಸ್ಟವ್ನ ತೊಗೊಳೋದಾಗಲಿ ಮತ್ತು ಎಕ್ಸ್ಪೆರಿಮೆಂಟ್ ಮಾಡೋದಾಗಲಿ ಮಾಡ್ತಾಯಿಲ್ಲ. ಅದು ಅವರವರ ಒಂದು ನಂಬಿಕೆಗೆ ಬಿಟ್ಟಿದ್ದು. ನನಗೆ ಟೂ ಬರ್ನರ್ ಸ್ಟೀಲ್ ಸ್ಟವೇ ಸ್ಟೀಲ್ ಸ್ಟವೇ ಸರಿ ಅನಿಸಿದ್ರಿಂದ ನಾನು ಎರಡು ಬರ್ನರ್ ಸ್ಟೀಲ್ ಸ್ಟವ್ನೇ ಉಪಯೋಗಿಸ್ತಾ ಇದ್ದೀನಿ. ಸೊ ಏನು ವ್ಯತ್ಯಾಸ ಆಗತ್ತೆ, ಏನು ತೊಂದರೆ ಆಗತ್ತೆ ಅನ್ನೋದನ್ನು ನಾವೇ ಕಂಡ್ಕೋಬೇಕಾಗತ್ತೆ. ಅದರಿಂದ ತೊಂದರೆ ಏನಾದರೂ ಆಗ್ತಿದ್ದಾಗ ಚೇಂಜ್ ಬದಲಾವಣೆನ ತಂದ್ಕೋಬೇಕಾಗತ್ತೆ. ಅದು ಅವರವರ ಒಂದು ವೈಯಕ್ತಿಕ ವಿಚಾರ ಆಗಿದ್ದರಿಂದ ಅವ್ರವ್ರಿಗೆ ಬಿಟ್ಟಿದ್ದು. ವಾಸ್ತು ಅನ್ನೋದು ಹೇಗೆ ಅಂತಂದರೆ, ನಾವು ಅದನ್ನು ಪಾಸಿಟಿವ್ ಆಗಿ ತಗೊಳ್ಳಿ ಅಥವಾ ನೆಗೆಟಿವ್ ನೆಗೆಟಿವ್ ಆಗಿ ತಗೊಳ್ಳಿ, ವಾಸ್ತು ಬದಲಾವಣೆ ಅನ್ನೋದು ಅದು ಅದ್ರ ಪಾಡಿಗೆ ಅದು ಆಗ್ತಾ ಇರತ್ತೆ. ಸೊ ನಂಬಿಕೆ ಇಟ್ಟು ನಾವು ಅದನ್ನು ಚೇಂಜ್ ಮಾಡ್ಕೊಂಡಲ್ಲಿ ನಾವು ಒಂದಷ್ಟು ಪಾಸಿಟಿವ್ ರಿಸಲ್ಟ್ನ ನೋಡ್ಬೋದು. ನಾನೊಂದು ಎಕ್ಸಾಂಪಲ್ ಹೇಳೋದಾದರೆ, ಇವಾಗ ಕೆಳಗಡೆ ಸ್ವಲ್ಪ ನೀರು ಚೆಲ್ಲಿರುತ್ತೆ, ಅದ್ರ ಮೇಲೆ ಚಾಪೆ ಇರುತ್ತೆ. ಚಾಪೆ ಮೇಲೆ ನಾವು ಕೂತ್ಕೊಳ್ತೀವಿ. ಕೂತ್ಕೊಂಡಾಗ ನಮ್ಮ ಮೈಂಡು ನಾನು ಪಾಸಿಟಿವ್ ಆಗಿ ಯೋಚನೆ ಮಾಡ್ತೀನಿ, ಈ ನೀರು ನನಗೆ ತಾಕಬಾರ್ದು ಅಂತ ನಾವು ಅಂದ್ಕೊಂಡಾಗ, ಸೊ ಅದು ಹಾಗಾಗಲ್ಲ. ಕೆಳಗಡೆ ಏನು ನೀರಿದೆ ಆ ಚಾಪೆ ಮುಖಾಂತರ ನಮಗೆ ತಾಕೇ ತಾಕತ್ತೆ, ಒದ್ದೆ ಆಗೇ ಆಗತ್ತೆ ಬಟ್ಟೆಗಳು ಅಂತ. ಆ ಥರ ಆ ಥರದ್ದು ಒಂದು ವಾಸ್ತು ಅನ್ನೋದು ಹಾಗೆ. ನಾವು ಅದನ್ನು ಪಾಸಿಟಿವ್ ಆಗಾದರೂ ತಗೊಳ್ಳಿ, ನೆಗೆಟಿವ್ ಆಗಾದರೂ ತಗೊಳ್ಳಿ, ವಾಸ್ತು ಏನು ಅದ್ರದ್ದು ಎಫೆಕ್ಟ್ ಆಗಬೇಕೋ ಅದು ಆಗ್ತಾ ಇರತ್ತೆ. ಸೊ ಅದರದ್ದು ಆ ಕಷ್ಟಗಳೇನಿರುತ್ತೆ ನಾವು ಅನುಭವಿಸ್ತಾ ಇರ್ತೀವಿ. ಆದರೆ ನಮ್ಮ ನಾವು ನಮಗೆ ಅದು ನಮ್ಮ ಅನುಭವಕ್ಕೆ ಬಂದಿರಲ್ಲ ಅಥವಾ ನಮ್ಮ ಸೂಕ್ಷ್ಮತೆಗೆ ಅದು ಗೊತ್ತಾಗಿರಲ್ಲ ಅಷ್ಟೆ. ಆದರೆ ಅದ್ರದ್ದು ಎಫೆಕ್ಟ್ ಏನಾಗಬೇಕೋ ಅದು ಆಗ್ತಾ ಇರತ್ತೆ. ಇದಿಷ್ಟು ಸ್ಟವ್ ಬಗ್ಗೆ ನನ್ನ ಒಂದು ಸಣ್ಣ ವಾಸ್ತು ಟಿಪ್ಸ್ ಅಂತ ಹೇಳ್ಬೋದು. ಧನ್ಯವಾದಗಳು.